ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹಿಮ್ಮಕ್ಕಿ. ರಾಜ್ಯ ರಾಜಕಾರಣದಲ್ಲಿ ಕ್ಷಣಕ್ಕೊಂದು ದಿನಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸಿಎಂ ಬದಲಾವಣೆ ಆಗ್ತಾರೆ, ಸಿಎಂ ಬದಲಾದರೆ ಮುಂದಿನ ಸಿಎಂ ಯಾರು ಅನ್ನುವಂತಹ ಒಂದು ಬಹುದೊಡ್ಡ ಪ್ರಶ್ನೆಗೆ ಉತ್ತರ ಸಿಗ್ತಾ ಹಾಗಾದ್ರೆ, ಯಾಕಂದ್ರೆ CM DCM ದೆಹಲಿಯಲ್ಲೇ ವಾಸ್ತವ್ಯವನ್ನು ಹೂಡಿದ್ರು. ಹೈಕಮಾಂಡ್ ಮಟ್ಟದಲ್ಲಿ ಏನು ಚರ್ಚೆ ಆಯಿತು ಎಲ್ಲವನ್ನು ನೋಡ್ತಾ ಹೋಗೋಣ ಈ ಕ್ಷಣದ ಬುಲೆಟಿನಲ್ಲಿ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ರಾಹುಲ್ ಭೇಟಿಯಾಗದೆ ನಿರಾಸೆಯಲ್ಲೇ ವಾಪಸ್, ಪರಿಷತ್ ಸ್ಥಾನಗಳ ಭರ್ತಿಗೂ ಸಿಗಲಿಲ್ಲ ಗ್ರೀನ್ ಸಿಗ್ನಲ್. ಯಾವುದೇ ಫಲ ನೀಡದ CM DCM ದಿಲ್ಲಿ ದಂಡಯಾತ್ರೆ. ಯತ್ನಾಳ್ ವಾಪಸ್ ಕರೆತರಲು ರೆಬಲ್ಸ್ ಪ್ಲಾನ್, ವಿಜಯೇಂದ್ರ ವಿರುದ್ಧದ ಹೋರಾಟ ಕೈಬಿಡಲು ತಂತ್ರ, ಪ್ರಹ್ಲಾದ್ ಜೋಶಿ ಮೂಲಕವೇ ವರಿಷ್ಠರಿಗೆ ಒತ್ತಾಯ. ಬೆಳಗಾವಿಯಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿ, ರಸ್ತೆಯಲ್ಲೇ ಕುಸಿದು ಬಿದ್ದ ಯೋಧ ದುರ್ಮರಣ. ಬೆಳಗಾವಿ ನಗರದ ಆನಗೋಳದಲ್ಲಿ ಬಜಾರ್ನಲ್ಲಿ ಘಟನೆ. ಮಾತುಕತೆಗೆ ಕರೆಸಿ ರಸ್ತೆಯಲ್ಲೇ ಅಟ್ಯಾಕ್, ಪೋಕ್ಸೋ ಪ್ರಕರಣದ ರಾಜಿ ಮುರಿದು ಬಿದ್ದಿದ್ದಕ್ಕೆ ದಾಳಿ. ಮೈಸೂರಿನ ಅಗ್ರಹಾರ ರಾಮಾನುಜ ರಸ್ತೆಯಲ್ಲಿ ಘಟನೆ. ಶುಭಾಂಶು ಶುಕ್ಲಾ ವಾಪಸ್ಗೆ ದಿನಾಂಕ ನಿಗದಿ. ಜುಲೈ 14ಕ್ಕೆ ಬಾಹ್ಯಾಕಾಶದಿಂದ ಗಗನಯಾನಿಗಳು ವಾಪಸ್. 14 ದಿನಗಳ ಬಳಿಕ ಭಾರತೀಯ ಸೇರಿದಂತೆ 4 ರಿಟರ್ನ್.